ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಹೇಳಿಕೆ ವಿಚಾರಕ್ಕೆ ಶಿವಮೊಗ್ಗದಲ್ಲಿ ಮಾಜಿ ಸಚಿವ KS Eshwarappa ಪ್ರತಿಕ್ರಿಯೆ ನೀಡಿದ್ದು, ಕಾಂಗ್ರೆಸ್ ಕುಮ್ಮಕ್ಕು ನೀಡುವ ಕೆಲಸ ಮಾಡ್ತಾ ಇದೆ.
ಪಾಕಿಸ್ತಾನ್ ಬಗ್ಗೆ ಜಿಂದಾಬಾದ್ ಅಂತ
ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಮ್ಮ ನಿಲುವು ಏನು ಅಂತ ಸ್ಪಷ್ಟಪಡಿಸಬೇಕು ಎಂದು ಹೇಳಿದರು. ವಿಧಾನಸೌಧದಲ್ಲಿಯೇ ಈ ಘಟನೆ ನಡೆದಿರುವುದು ಖಂಡನೀಯ ಎಂದು ಕಾಂಗ್ರೆಸ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು.
ಕೂಗಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ. ಇಲ್ಲಿ ತನಕ ಇನ್ನು ಯಾಕೆ ಕ್ರಮ ತಗೊಂಡಕ್ಕೆ ಕಾಯ್ತಾ ಇದ್ದೀರಿ? FSL report ಹಾಕ್ಬೇಕು. ಇವತ್ತು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಪ್ರಜಾಪ್ರಭುತ್ವ ದೇವಾಲಯ ವಿಧಾನಸೌಧ. ಆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋ ವ್ಯಕ್ತಿ ಹೇಗೆ ಒಳಗಡೆ ಹೋದ? ಯಾರು ಅವನಿಗೆ ಪಾಸ್ ಕೊಟ್ಟಿದ್ದು? ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಮಾನ್ಯ ಸಭಾಧ್ಯಕ್ಷರಾದ ಖಾದರ್ ಅವರು ಹೇಳಿದ್ದಾರೆ, ವಿಧಾನ ಮಂಡಲದ ಅಧಿವೇಶನ ನಡೆಯುತ್ತೆ, ಅಧಿವೇಶನ ಜಾಗ ಮಾತ್ರ ನನ್ನ ಜವಾಬ್ದಾರಿ. ಸತ್ಯ, ಎಲ್ಲಾರು ಕೂಗಿಲ್ಲ. ಹಾಗಾಗಿ ನಾನು ನನ್ನ ಅಧಿಕಾರಕ್ಕೆ ಬರದೇ ಇರೋದ್ರ ಬಗ್ಗೆ ನಾನು ಕ್ರಮ ತಗೊಳಕ್ಕಾಗಲ್ಲ. ವಿಧಾನಸೌಧ ಉಳಿದು ವಿಧಾನಸೌಧ ಬೇರೆ ಜಾಗದಲ್ಲಿ ಈ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರೋದು ತಪ್ಪಾಗಿದ್ರೆ ಗೃಹ ಇಲಾಖೆ ಕ್ರಮ ತಗೊಳ್ಳಿ. ಮಾತಾಡ್ಬಿಡಿ. ಪರಮೇಶ್ವರರು, ನಾನು ಹೇಳಿದ್ನಲ್ಲ, ಸಭ್ಯರು ಒಳ್ಳೆ ಮಾತು ಹೇಳಿದ್ದಾರೆ. ಎಲ್ಲ ಮಾಧ್ಯಮವನ್ನು ನೀವು ನಂಬೇಕಲ್ಲ. ಟಿವಿ ಮಾಧ್ಯಮನ ನೋಡಿದಂತವ್ರು ತುಂಬಾ ಸ್ಪಷ್ಟವಾಗಿ ಕಾಣುತ್ತೆ, ಕೇಳುತ್ತೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರೋದು ಸತ್ಯ. ಎಲ್ಲ ಟಿವಿ ಮಾಧ್ಯಮಗಳು ತೋರಿಸ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ರಿಪಬ್ಲಿಕ್ ಟಿವಿ ನೋಡಿದೆ ನಾನು. ಆ ಟಿವಿನಲ್ಲಿ ವರದಿಗಾರ ಹೋಗಿ ನಾಜೀರ್ ಹುಸೇನ್ ಅವರ ಕೇಳಿದ್ರೆ, ಹೇ ಹೋಗಲೇ, ನೀನ್ ಯಾವನು, ತಲೆ ಹುಚ್ಚಾಗಿರ್ಬೇಕ್ರಿ ಇವನು, ಹೊರಗಾಕ್ರಿ, ಈ ಮಾತಿನ ಯಾವನು ಅಂತ ಹೊರಗಾಕ್ರಿ ಹೋಗು ಅಂತ ಕೇಳ್ತಾರೆ ಅಂದಾಗ ಆ ರಿಪಬ್ಲಿಕ್ ಟಿವಿಯ ಜಯಪ್ರಕಾಶ್ ಶೆಟ್ಟಿ ರಿಪೋರ್ಟ್ ಮಾಡ್ತಾರೆ. ನಾನು ನೋಡ್ರೆ ಖಂಡಿತ ಸಂತೋಷನಾಯ್ತು, ಇಷ್ಟು ಎದೆಗಾರಿಕೆ ಬಂದೆ ಮಾಧ್ಯಮ ಮಿತ್ರರಿಗೆ ಅಂತೇಳಿ. ಹೋಗಲೇ ನೀನ್ ಹೋಗಲೇ ಅಂದ್ರು ಅವರು, ಜಯಪ್ರಕಾಶ್ ಶೆಟ್ಟಿ ಅವರು, ನೀನ್ ಹೋಗೋ, ನೀವ್ಯಾವನೋ? ಒಬ್ಬ ರಾಜ್ಯಸಭಾ ಸದಸ್ಯನಿಗೆ ಎದೆಗಾರಿಕೆ ಅಂತ ಪತ್ರಿಕಾಕರ್ತರು ಹೇಳಿದಾರಲ್ಲ, ನಾನು ಪತ್ರಿಕಾಕರ್ತರಿಗೆ ಒಂದು ಎಲ್ಲ ಟಿವಿ ಮಾಧ್ಯಮದಲ್ಲಿ ತೋರಿಸಿದ್ರಿ, ನಾನು ನಿಮಗೆ ಅಭಿನಂದನೆ. ಮತ್ತು ನಾಜೀರ್ ಹುಸೇನ್ ಅಂತ ಭ್ರಷ್ಟ ದೇಶದ್ರೋಹಿಗೆ ಯಾವ ಪದಗಳಲ್ಲಿ ಉತ್ತರ ಕೊಡ್ಬೇಕು ನೀವು ಉತ್ತರ ಕೊಟ್ಟಿದ್ದೀರಿ, ನಾನು ನಿಮ್ಗೆ ಅಭಿನಂದನೆಗಳು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಇದು ಉದ್ದ ಭಾಷಣ ಮಾಡೋದಿಲ್ಲ, ನಮ್ಮ ಅಧ್ಯಕ್ಷರು ಹೇಳಿದ್ರು, ಏನೇನ್ ನಡೆದ್ರು ಎಲ್ಲೂ ಹೇಳೈತಿ, ಎಲ್ಲೋ ರಾಜ್ಯ ಜನ ಗೊತ್ತಾಗಿದೆ.
ಯಾವುದು ಗೊತ್ತಿಲ್ಲದಿಲ್ಲ. ಆದ್ರೆ ಕ್ರಮ ತಗೊಳ್ಳೋದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಿದ್ವಿ ಪರಮೇಶ್ವರ್ ಅವರೇ? ಒತ್ತಡನಾ? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರದ್ದು ಎಐಸಿಸಿ ಅಧ್ಯಕ್ಷ ಮನೆಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಒತ್ತಡನಾ? ಯಾವ ಕಾರಣಕ್ಕೂ ಅವ್ರ ಬಗ್ಗೆ ಕೇಸ್ ಹಾಕ್ಬೇಡಿ ಅಂತ ಪ್ರೆಷರ್ ಬಂದಿದ್ಯಾ? ಇವತ್ತು ಸೋಮೋಟೋ ಕೇಸ್ ಹಾಕ್ತಾರಂತೆ. ಟಿವಿಗಳಲ್ಲಿ ಯಾವನ್ ಕೂಗಿದಾನೆ ನೇರವಾಗಿ ಅವನ್ ಮುಖದ ಸಮೇತ ತೋರಿಸ್ತಾ ಇರ್ಬೇಕಾದ್ರೆ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಏನ್ ತೊಂದ್ರೆ ನಿಮಗೆ? FSL report ಧ್ವನಿ ಕೇಳಿಸುತ್ತೆ, ಟಿವಿ ಮಾಧ್ಯಮಗಳಲ್ಲಿ ಮುಖ ಕಾಣ್ತಾ ಇದೆ. ಮುಖ ಕಂಡ್ರಂತ ವ್ಯಕ್ತಿನ ಅರೆಸ್ಟ್ ಮಾಡಿ ಒಳಗಾಗಿ ಒದ್ರೆ ಯಾರು ಹೇಳ್ಕೊಟ್ರು ನಿಮ್ಗೆ? ಯಾವ ರಾಷ್ಟ್ರದ್ರೋಹಿ ಸಂಘಟನೆ ಹಿಂದಿದೆ? ಇದೆಲ್ಲವೂ ಹೊರಗೆ ಬರುತ್ತೆ ಅನ್ನಂತ ಒಂದೇ ಕಾರಣಕ್ಕೆ ಆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರಂತ ವ್ಯಕ್ತಿನ ನೀವು ಇನ್ನೂ ಅರೆಸ್ಟ್ ಮಾಡಿಲ್ಲ ಅಂತ ನನ್ ಅನಿಸ್ತಾ ಇದೆ. ಆ ವ್ಯಕ್ತಿನ ಅರೆಸ್ಟ್ ಮಾಡಿದ್ರೆ ಅವ್ರ ಹಿಂದೆ ಯಾವ ಸಂಘಟನೆ ಇದೆ ಎಲ್ಲ ಹೊರಗೆ ಬರುತ್ತೆ. ಶಿವಮೊಗ್ಗದಲ್ಲಿ ತುಂಗಾ ನದಿ ಪಕ್ಕದಲ್ಲಿ ಅನೇಕ ವರ್ಷಗಳಿಂದ ಬಾಂಬ್ ತಯಾರು ಮಾಡ್ತಾ ಇದ್ದಂತ ವ್ಯಕ್ತಿನ ಯಾವುದೋ ಕಾರಣಕ್ಕೆ ಯಾರೋ ಅರೆಸ್ಟ್ ಮಾಡಿದಾಗ ಇವನ್ ಸಿಕ್ಕೊಂಡಂತ ಅವ್ರ ಹಿಂದೆ ಎಂತ ಜಾಲ ಇದೆ ಅಂತ ಗೊತ್ತಾಯ್ತು. ಕಾಂಗ್ರೆಸ್ಸಿಗರ ಕುತಂತ್ರ ನಡೀತಾ ಇದೆ, ಕೇಸ್ ಹಾಕ್ತಾರಂತೆ, ವ್ಯಕ್ತಿನ ಅರೆಸ್ಟ್ ಮಾಡಲ್ಲಂತೆ. ಆಶ್ಚರ್ಯ ಆಯ್ತು. ವ್ಯಕ್ತಿ ಗೊತ್ತಿಲ್ಲ ಅಂದ್ರೆ ನೀವು ಅರೆಸ್ಟ್ ಮಾಡಲ್ಲ ಅಂತಂದ್ರೆ ಒಂದು, ನಿಮ್ ಕಣ್ಣು ಮುಂದೆ ಎಲ್ಲ ಟಿವಿನಲ್ಲಿ ಯಾರು ಕೂಗಿದಾನೆ ಅವ್ರ ಮುಖ ಕಾಣ್ತಾ ಇದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದು ಇಡೀ ರಾಜ್ಯ ದೇಶ ಕೇಳಿದೆ, ನೋಡಿದೆ ಟಿವಿನಲ್ಲಿ. ಸಿದ್ದರಾಮಯ್ಯನವರು, DK Shivakumar, Parameshwar ಕುರುಡ್ರ? ಕಿವಿ ಕೇಳಲ್ಲ, ಕೆಪ್ರ ಇವರು. FSL report ಹಾಕ್ಬೇಕು ನಿಮಗೆ. ಆ FSL report ಬಂದಿಲ್ಲ ಅಂತ ಅನ್ಕೊಂಡು ನೀವು ತಳ್ಳಬೇಕು ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ. ಅವ್ರ ಹಿಂದೆ ಯಾರ ರಾಷ್ಟ್ರದ್ರೋಹಿ ಸಂಘಟನೆಗಳಿದೆ, ಅದು ಹೊರಗೆ ಬಾರ್ಬೋದು ಅನ್ನಂತ ಒಂದು ಕುತಂತ್ರ ರಾಜಕಾರಣ ನಡೆಸ್ತಾ ಇದ್ದೀರಾ. ಇಡೀ ದೇಶ ನೋಡಿದೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಒಬ್ಬ ರಾಷ್ಟ್ರದ್ರೋಹಿ ಕೂಗಿರೋದು. ಆ ಕೂಗಿದ್ದನ್ನ ನಾಜೀರ್ ಹುಸೇನ್ ಚುನಾವಣೆ ಗೆದ್ದಂತ ಸಂದರ್ಭದಲ್ಲಿ ಏನ್ ಕೂಗ್ಬೇಕಿತ್ತು? ನಾವು ಕೂಗಿದ್ವಿ ಬಿಜೆಪಿಯವರು. ನಾರಾಯಣ ಸಾಬ್ ಬಾಡಿಗೆ ಗೆದ್ದ ಕೂಗಿದ್ದೇನು? ಭಾರತ್ ಮಾತಾ ಕಿ, ಭಾರತ್ ಮಾತೆಗೆ ಜೈಕಾರ ನಾವು ಕೂಗಿದ್ವಿ. ಕಾಂಗ್ರೆಸ್ನವ್ರು ಕೂಗಿದ್ದೇನು? ಪಾಕಿಸ್ತಾನ್ ಜಿಂದಾಬಾದ್. ಇದು ದೇಶದ್ರೋಹಿಗಳಿಗೂ ದೇಶಭಕ್ತರಿಗೂ ನಡೀತಾರಂತ ಸಂಘರ್ಷ.
ಸ್ವಾತಂತ್ರ್ಯ ಪೂರ್ವದಲ್ಲಿ ದೇಶಭಕ್ತರು ದೇಶಕ್ಕೋಸ್ಕರ ಹೋರಾಟ ಮಾಡಿ ಸ್ವರ್ಗದಲ್ಲಿ ಬಹಳ ಜನ ಇದ್ದಾರೆ. ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗೋ ರೂಪದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಂತ ವ್ಯಕ್ತಿ ಮತ್ತು ದೇಶದ್ರೋಹಿ ಸಂಘಟನೆಗಳ ಬಗ್ಗೆ ಈ ದೇಶದಲ್ಲಿರುವಂತಹ ರಾಷ್ಟ್ರಭಕ್ತರು.
ಪಾಕಿಸ್ತಾನದ ಆಕೆ ಪಾಕಿಸ್ತಾನದಲ್ಲಿ ಭಾಷಣವನ್ನ ಮಾಡಿದ್ರು ಅನ್ನೋ ಕಾರಣಕ್ಕೆ ಅಲ್ಲಿಂದ ಇಲ್ಲಿಗೆ ಆಮಂತ್ರಣವನ್ನ ಕೊಟ್ಟು ಸಿದ್ದರಾಮಯ್ಯನವರು ಕರೀತಾರೆ ಅಂತ ಹೇಳಿದ್ರೆ ಇವರ ನಡೆ ಇದೆಲ್ಲದಕ್ಕೂ ಕಾರಣ ಅಂತ ಅನ್ಸೋದಿಲ್ವಾ? ಇವರು ಏನಾದ್ರೂ ಮಾಡಿ ಮುಸಲ್ಮಾನ್ ಸಮಾಜವನ್ನ ಹಿಂದೂ ಸಮಾಜದಿಂದ ಒಡಿಬೇಕು, ಪಾಕಿಸ್ತಾನದ ಪರವಾಗಿದ್ರೂ ಕೂಡ ಪರವಾಗಿಲ್ಲ, ಕಾಂಗ್ರೆಸ್ ಪರವಾಗಿದ್ರು ಸಾಕು ಅನ್ನುವಂತ ಮಾನಸಿಕತೆಯ ಪ್ರದರ್ಶನವೇ ಇವತ್ತಿನ ಎಲ್ಲ ಘಟನೆಗಳಿಗೆ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಆದ್ರೆ ಒಂದು ಗೊತ್ತಿರ್ಲಿ, ಕೇಂದ್ರದಲ್ಲಿರೋದು ನರೇಂದ್ರ ಮೋದಿ ಅವರ ಸರ್ಕಾರ. ನರೇಂದ್ರ ಮೋದಿ ಅವರ ಸರ್ಕಾರ ಪ್ರಪಂಚದ ಮೂಲ ಮೂಲಗಳಲ್ಲಿ ಭಾರತವನ್ನ ಹಾಳು ಮಾಡಬೇಕು, ಭಾರತವನ್ನ ಒಡಿಬೇಕು, ಭಾರತದಲ್ಲಿ ಅಶಾಂತಿಯನ್ನ ಸೃಷ್ಟಿ ಮಾಡಬೇಕು.